ಮಾನಾಡಂ ಕೊಂಚಾಯಿಲೆ ದಿತ್ತೈ ತಗದೈ ದೈದಂ ಕೊಚ್ಚೋ ಬೆಣ್ಣೆ ಕೋಯಿಲಾಲೆ ದಿತ್ತಿತ್ತಾರ ತೈದೈ ಕೊಚ್ಚೋ ವೇಣಂ ಕೂಡಲ್ ವೇಣಂ ಕೋರವ ವೇಣಂ ಓ ದಿತ್ತಿತ್ತಾರ ದಿತ್ತೈ ದಿತ್ತೈ ತಗದೈ ದಿತ್ತಾರ ದಿತ್ತೈ ದಿತ್ತೈ ತಗದೈ. ಅದು ಪಾಠ ಅಲ್ಲ, ಪಾಠ ಪಾಠ ಪಾಠ
ಹಾ, ಪಾಪ ಪಾಠ ಪಾಠ ಪದ್ಯ
ಪಾಠ.
ಪದ್ಯ ಹೇಳ್ತೀಯಾ? ಹೇಳು.
ಓ ಅಮ್ಮಿ, ಎನ್ನ ನಮಸ್ಕಾರ ಉಂಡು.
ಯಾರು ನೀವು?
ಮಂಗವಾದಿ ಮಂಗವಾದಿ.
ಮಂತ್ರವಾದಿಯೋ?
ಆ ಆ
ಪಂಡಿತರೋ? ನೋಡಿ ಪಂಡಿತರೇ, ಈ ನನ್ನ ಕಂದ ಕಣ್ಣು ಬಿಡುತ್ತಿಲ್ಲ.
ಕಣ್ಣು ಬಿಟ್ಟಿತ್ತ ಇಲ್ಲಯೋ, ಪೋಡಿಬೇಡ ಪೋಡಿಬೇಡ, ಕೊರ್ಚ ದಿಟ್ಟಿ ಆಗಿದ್ದುಂಡು.
ದೃಷ್ಟಿಯೋ?
ಹ,
ಅದಕ್ಕೇನು ಮಾಡಬೇಕು ಸ್ವಾಮಿ?
ಓಡಿಬೇಡ.
ಪೋಡಿಬೇಡಮ್ಮ ಪೋಡಿಬೇಡ, ಇದಕ್ಕೆಲ್ಲ நல்ல ಉಪಾಯ ಎನ್ನತ್ರ ಉಂಡು. ಕಣ್ಣು ಬಿಟ್ಟಿತ್ತ.
ಕೃಷ್ಣ, ಹೇಳು ಮಗನೇ, ಎದ್ದೇಳು. ಪಂಡಿತರೇ, ನಿಮ್ಮ ಈ ಉಪಕಾರವನ್ನು ನಾನು ಎಂದಿಗೂ ಮರೆಯಲಾರೆ.
ಹಾ ಹಾ ಹಾ
ನಿಮಗೆ ಏನು ಕೊಡಬೇಕು ನನಗೆ ತಿಳಿಯುತ್ತಿಲ್ಲ ಪಂಡಿತರೇ.
ನೀವು ಮತ್ತೊಂದು ಕೆಲಸ ಮಾಡಬೇಕು.
ಹಾ, ಹೇಳಿ.
ಇಲ್ಲಿ ಅಂಬಲಿ ಉಂಟಲ್ಲ, ಅಂಬಲಿ, ಹಾ, ದೇವಸ್ಥಾನ ಅಂಬಲಿ.
ಅಂಬಲಿಯೋ? ತಿನ್ನುವ ಅಂಬಲಿ? ಆ ದೇವಸ್ಥಾನ ಅಂಬಲಿ.
ಹಾ, ಅಲ್ಲಿಗೆ ಪರಮೇಶ್ವರ ದೇವಸ್ಥಾನ ಉಂಟಾ, ಅಲ್ಲಿಗೆ ಎಣ್ಣೆ ಕೊಡಬೇಕು, ಎಣ್ಣೆ ಕೊಡಬೇಕು.
ಹಾ ಹಾ ಇದೆ. ಎಣ್ಣೆಯೋ? ಹಾ, ಎಣ್ಣೆ.
ಆ, ನಲವತ್ತೆಂಟು ದಿವಸ ಎಳ್ಳೆಣ್ಣೆಯನ್ನಿಟ್ಟು ಈ ಮಗುವಿನ ತಲೆಯನ್ನು ಒಂದು ಸುತ್ತು ಬರಿಸಿ ಒಂದು ನಾಣ್ಯವನ್ನು ಅದರಲ್ಲಿ ಹಾಕಿ ಅದನ್ನು ಪರಮೇಶ್ವರ ದೇವರಿಗೆ ಅಭಿಷೇಕ ಮಾಡಬೇಕು.
ಹಾ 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 ಸರಿ ಸ್ವಾಮಿ, ಸರಿ ಸ್ವಾಮಿ, ನೀವು ಹೇಳಿದ ಮೇಲೆ ಮತ್ತೆ ನಾನು ಮಾಡದಿರುತ್ತೇನೆ.
ಅಂದ್ರೆ ಸರಿ ಆಗ್ತದೆ.
ನಿಮಗೆ ಏನು ಕೊಡಬೇಕು ಸ್ವಾಮಿ?
ನನಗೆ ಅದೆಲ್ಲ ಎಂತ ಬೇಡ, ನನಗೆ ಒಂದು ಸ್ವಲ್ಪ ಭತ್ತ ಬೇಕು, ಭತ್ತ.
ಹ್ಮ್ ಹ್ಮ್ ಭತ್ತ ಧಾರಾಳವಾಗಿ.
ಆಮೇಲೆ ಒಂದು ನಾಲ್ಕು ಕುಂಬಳಕಾಯಿ, ಆ ಆಮೇಲೆ ಒಂದು ಸ್ವಲ್ಪ ಬಾಳೆಕಾಯಿ, ಬಾಳೆಕಾಯಿ.
ಕುಂಬಳಕಾಯಿ, ಹಾ, ಬಾಳೆಕಾಯಿ, ಹ್ಮ್
ಆಮೇಲೆ ಇಪ್ಪತ್ನಾಲ್ಕು ಚೀಲ ಗೋಂಕ್ರ ಕಪ್ಪೆ,
ಗೋಂಗ್ರಗಪ್ಪೆ,
ಐದು ಚೀಲ ಹಲ್ಲಿ, ಒಂದು ಚೀಲ ಅರಣೆ, ಆಮೇಲೆ ಇಪ್ಪತ್ತೈದು ಸಾವಿರ ಚೀಲ ನುಸಿ.
ಓ, ಹಾ ಸರಿ ಸ್ವಾಮಿ, ನೀವು ಹೇಳಿದ್ದೆಲ್ಲ ಕೊಡುವ ವ್ಯವಸ್ಥೆ ನಾನು ಮಾಡುತ್ತೇನೆ.
ಹಾ.
ನೀವು ಒಳಗಿಟ್ಟುಕೊಳ್ಳಿ ಸ್ವಾಮಿ. ಕೃಷ್ಣ, ಹೋಗೋಣ ಬೇಕಂದ್ರ?